Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಏನಪ್ಪ ಅಂದರೆ ಪೆಟಿಕೋಟು ಕಟಿಂಗ್ ತೋರಿಸಿ ತೋರಿಸಿ ಅಂತ ಪಾಪ ಸಿಸ್ಟರ್ ಕೇಳ್ತಾನೆ ಇದ್ದಾರೆ. ನನಗೆ ಟೈಮ್ ಇರಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಆಮೇಲೆ ಸ್ಟಿಚಿಂಗು, ಮನೆ ಕೆಲಸ, ಅದು ಇದು ಅಂತ ನನಗೆ ಆಗ್ತಾ ಇರಲಿಲ್ಲ. ಆಮೇಲೆ ಬಟ್ಟೆ ತರಲೂ ಇಲ್ಲ. ಇವಾಗ ನನ್ನ ಹತ್ರ ಒಂದಷ್ಟು ವೇಸ್ಟ್ ಬಟ್ಟೆ ಇದೆ, ಅದರಲ್ಲೇ ತೋರ್ಸೋಣ ಅಂದ್ಬಿಟ್ಟು ನೋಡಿ ತೆಗ್ದಿದ್ದೀನಿ. ಇದೇನಕ್ಕಪ್ಪ ತಂದಿದ್ದೆ ಅಂದರೆ, ಇದು ಬಂದ್ಬಿಟ್ಟು ನನ್ನ ಮಗನ ಪ್ರಾಜೆಕ್ಟ್ಗೆ ಅಂತ ತಂದಿದ್ದೆ. ಅವನು ಅಪರೇಲ್ ಡಿಸೈನ್ ಸೇರಿಸಿದ್ದೀನಿ. ಅವನಿಗೆ ಅಲ್ಲಿ ಟ್ರೈನಿಂಗಿಗೆ ಕ್ಲಾಸ್ಗೆಲ್ಲ ಈ ಥರ ಬಟ್ಟೆಗಳು ಬೇಕು ತಂದ್ಕೊಡಿ, ಜಾಸ್ತಿ 10 ಮೀಟ್ರು, 20 ಮೀಟ್ರು, 30 ಮೀಟ್ರು ಆ ಥರ ಕೇಳ್ತಿದ್ರು. ಅದಕ್ಕೋಸ್ಕರ ನಾನು ಇದನ್ನ ಒಂದ್ ಹತ್ರ ತಗೊಬಂದಿದ್ದೆ, ಅಂದರೆ KG ಲೆಕ್ಕದಲ್ಲಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಎಲ್ಲಿ ಏನು ಅಡ್ರೆಸ್ ಅಂತ ಹೇಳ್ತೀನಿ, ಓಕೆನಾ? ಹಂಗಾಗಿ ಅಲ್ಲಿ ತಗೊಬಂದಿದ್ದೆ. ಅಲ್ಲಿ ನಮಗೆ KG ಲೆಕ್ಕದಲ್ಲಿ ಸಿಗುತ್ತೆ. ನೋಡಿ ನಿಮ್ಗೆ ಯಾವ ಬಟ್ಟೆ ಬೇಕೋ ಅದು ಆರಿಸ್ಕೋಬೇಕು. ತೋರಿಸ್ತೀನಿ, ಕಾಣಿಸ್ತದು. ಇದಾಗಿರೋ ಬಟ್ಟೆಗಳು ಇರುತ್ತೆ. ಅಂದ್ರೆ ಏನಪ್ಪಾ ಅಂತಾರೆ ಅದು, ಬೇಗ ಹರಿದೋಗುತ್ತಲ್ಲ, ಜಾಸ್ತಿ ದಿನ ಆಗಿರುತ್ತಲ್ಲ, ಆ ಥರದ ಬಟ್ಟೆನೂ ಇರುತ್ತೆ. ನೋಡಿ ತಗೋಬೇಕು. ನೋಡಿ ಈ ತರ ಇದೆ. ಇದನ್ನ ಟಾಪ್ ಹೊಲ್ಕೋಬಹುದು ನೀವು. ನಿಮ್ಗೆ ಆದ್ರೆ ಟಾಪ್ಸು, ಗೌನು, ಲೆಹೆಂಗಾ ಆ ಥರದ್ದೆಲ್ಲ ಸ್ಟಿಚ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೋಬೋದು. ಮಕ್ಕಳಿಗೆ ಫ್ರಾಕ್ ಹೊಲಿಬೋದು. ಇದು ಕಾಟನ್ ಪೀಸ್ಗಳು, ನಾನು ತಂದಿರೋದು ಕಾಟನ್. ಮತ್ತೆ ಇದು ಸ್ವಲ್ಪ ಸ್ಮೂತ್ ಆಗಿ ಬರುತ್ತಲ್ಲ, ಏನಂತ, ಇದು ಸಾಫ್ಟ್ ಆಗಿರುತ್ತೆ, ಓಕೆನಾ? ನಾನೊಂದಷ್ಟು ಎಲ್ಲ ಮಿಕ್ಸ್ ಅಲ್ಲಿ ಚೆನ್ನಾಗಿರೋದು ನೋಡಿ ತಗೊಬಂದಿದ್ದೆ. ಅದ್ರಲ್ಲಿ ಇವಾಗ ಒಂದ್ರಲ್ಲಿ ನಿಮ್ಗೆ ಲಂಗ ಕಟ್ಟಿಂಗ್ ತೋರ್ಸ್ಕೊಡ್ತೀನಿ, ಓಕೆನಾ? ಇದೆಲ್ಲ ಟಾಪ್ಸ್ ಹೊಲಿಯಕ್ಕಾಗುತ್ತೆ, ಟಾಪ್ಸ್ ಹೊಲ್ಕೋಬೇಕು, ಹಂಗೆ ಇಟ್ಟಿದ್ದೀನಿ. ನನಗೆ ಟೈಮ್ ಇಲ್ಲ ಮಾಡಕ್ಕೆ. ಹಾಗಾಗಿ ನೀವು ಬೇಕಂದ್ರೆ, ನಿಮಗ್ ಬೇಕು ಅಂದ್ರೆ ಅಲ್ಲಿ ಹೋದ್ರೆ ಹೋಲ್ಸೇಲ್ ಸಿಗುತ್ತೆ. 1 kg 2 kg ತಗೊಬಂದು ಮೀಟರ್ ಲೆಕ್ಕನೂ ಸಿಗುತ್ತೆ, KG ಲೆಕ್ಕನೂ ಸಿಗುತ್ತೆ, ಎಲ್ಲ ಮೇಲೆ ಎಲ್ಲಾ ಮೆಟೀರಿಯಲ್ ಸಿಗುತ್ತೆ. ಯಾವ್ಯಾವ ತರ ಲೆಹಂಗ ಆಗ್ಬೇಕಾಗಿರುವಂತ ನೆಟ್ಟೆಡ್ ಆಗ್ಲಿ, ಇದು ಸೈನಿಂಗ್ ಬಟ್ಟೆ ಬರುತ್ತಲ್ಲ, ಏನಪ್ಪ ಅದು, ಸ್ಯಾಟಿನ್ ಆಗ್ಲಿ, ಎಲ್ಲ ಪ್ರತಿಯೊಂದು ಸಿಗುತ್ತೆ. ಆ ತರ ಒಂದಷ್ಟು ತಗೊಬಂದಿದೆ. ಆಮೇಲೆ ಇದೆಲ್ಲ ನೋಡಿ ದೊಡ್ಡ ದೊಡ್ಡ ತಾನಲ್ಲಿ ಇವೆಲ್ಲ ತಂದಿರೋದು ಹೋಯ್ತು. ಅಂದ್ರೆ ಈಗ ಸ್ವಲ್ಪ ಕಲರ್ ಕಲರ್ ಆಗಿದೆ ನೋಡಿ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಲರ್ ಆಗಿದೆ. ಹಂಗಾಗಿ ಇದು ಪೆಟಿಕೋಟಕ್ ಚೆನ್ನಾಗಿದೆ, ಅದು ಸ್ವಲ್ಪ ಕಲರ್ ಆಗಿದೆ. ನಿಮ್ಗೆ ಯಾವ ಕಲರ್ ಬೇಕು ಆ ತರದ್ ನೋಡಿ ತಗೊಳ್ಳಿ. ಅವ್ರು ವೈಟ್ ಬೇಕು, ಬ್ಲಾಕ್ ಬೇಕು ಅಂತಿದ್ದಾಗ ತಗೊಬಂದಿದ್ದು. ಆಮೇಲೆ ಅವನು ಅದ್ರಲ್ಲಿ ಕಲರ್ ಆಗಿರೋದ್ ಬೇಡ ನಂಗೆ, ಚೆನ್ನಾಗಿರೋದ್ ಬೇಕು ಅಂದ್ರೆ ಚೆನ್ನಾಗಿರೋದ್ ಕಟ್ ಮಾಡ್ಕೊಂಡು ಈ ಕಲರ್ ಕಲರ್ ಆಗಿರೋದ್ ಬಿಟ್ಟಿದ್ದಾನೆ. ಅದನ್ನ ಹೆಂಗಿದ್ರೆ ಇವಾಗ ಇದಕ್ಕೆ ತೋರಿಸ್ತೀನಿ, ಓಕೆನಾ? ಅಂದ್ರೆ ಇದು ತಾನು ದೊಡ್ಡ ದೊಡ್ಡದಿರುತ್ತೆ, ನಾನು ಮಾಮೂಲಿ ತರ್ತೀವಲ್ಲ ಆ ತರ ಇರಲ್ಲ, ದೊಡ್ಡದಿರುತ್ತೆ. ಆದ್ರೆ ಸ್ವಲ್ಪ ನೀವು ಅದ್ರಲ್ಲಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ನಾನು ತೋರಿಸ್ತೀನಿ ಇವಾಗ ಇದ್ರಲ್ಲಿ ಯಾವ ತರ ಅಂತ, ಅದ್ರಲ್ಲಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ತರದ್ದು ನೀವು ಪಟೇಲ ಪ್ಯಾಂಟ್ಗೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಇದು ಬಟ್ಟೆ. ನೀವೇ ಹೊಲ್ಕೊಳ್ಳೋರಾದ್ರೆ ತಗೊಂಬಂದು ಆರಾಮಾಗಿ ಹೊಲ್ಕೋಬಹುದು. ಬಟ್ಟೆ ಸಾಫ್ಟ್ ಆಗಿ ಚೆನ್ನಾಗಿದೆ. ನಾನು ಹೇಳ್ದಂಗೆ ಬೇಕಾದ್ರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಅಡ್ರೆಸ್ ಎಲ್ಲ ಹೇಳ್ತೀನಿ. ಆಮೇಲೆ ಅಲ್ಲಿ ಕಮ್ಮಿ ಸಿಗುತ್ತೆ. ನೀವು ಇದನ್ನೇ ಒಂದು ಬಿಸ್ನೆಸ್ ಆಗಿ ಮಾಡ್ಕೋಬಹುದು, ಓಕೆನಾ?
ಇವಾಗ ಪೆಟಿಕೋಟ್ಗಳನ್ನ ಪ್ರತಿಯೊಬ್ರು ತಗೋತಾರೆ, ಸೀರೆ ಹಾಕೊಂಡೆ ಹಾಕೋತಾರಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ಮೇಂಟೈನ್ ಮಾಡಿ. ಹಂಗನ್ಬಿಟ್ಟು ಯಾವ್ಯಾವ ತರಕ್ ಹೋಗ್ಬಿಡಿ. ಅಲ್ಲಿ ನೋಡಿ ನಿಮ್ಗೆ ಇಷ್ಟ ಆಗಿ ಕ್ವಾಲಿಟಿ ಚೆನ್ನಾಗಿರ್ಬೇಕು, ನೋಡಿದ ತಕ್ಷಣ ಅವ್ರು ತಗೋಬೇಕು. ಆ ತರ ಚೆನ್ನಾಗಿರೋ ಬಟ್ಟೆ ತಗೊಬಂದ್ರೆ ಒಂಚೂರು 10 ರೂಪಾಯಿ ಜಾಸ್ತಿ ಆದ್ರೂ ತಗೊಳ್ತಾರೆ, ಓಕೆನಾ? ನೀವು ಕಡಿಮೆದ್ರಲ್ಲಿ ತಂದ್ಬಿಟ್ಟು ಕಮ್ಮಿ ಮಾಡ್ತೀನಿ ಅಂತ ಹೋದ್ರೆ ಚೆನ್ನಾಗಿರಲ್ಲ. ಚೆನ್ನಾಗಿರೋ ಕ್ವಾಲಿಟಿ ತಂದು ಒಂದ್ 10 ರೂಪಾಯಿ ಕಮ್ಮಿ ಮಾಡ್ಕೊಡಿ, ಕಸ್ಟಮರ್ಸ್ ಹಿಡಿಬೋದು, ಆಮೇಲೆ ಬೇಗ ಬಿಸ್ನೆಸ್ ಆಗುತ್ತೆ, ಓಕೆನಾ? ಅದೊಂದು ನೆನ್ಪಿಟ್ಕೊಳ್ಳಿ. ಆದ್ರೆ ನೀವು ಕಮ್ಮಿ ಇದ್ರಲ್ಲಿ ತಂದು ಮಾಡ್ತೀನಿ ಅಂತ ಹೋದ್ರೆ ಕಸ್ಟಮರ್ಸ್ ಯಾರು ಬರಲ್ಲ. ಒಂದ್ಸಲ ತಗೊಂಡ್ ಹೋದವರು ಚೆನ್ನಾಗಿಲ್ಲ ಬಟ್ಟೆ ಅಂದ್ಬಿಟ್ಟು ಸುಮ್ಮನಾಗ್ ಹೋಗ್ತಾರೆ. ಹಂಗಾಗಿ ತಗೊಳ್ತಾ ನೋಡಿ ಮಾಡಿ ಚೆನ್ನಾಗಿರುತ್ತೆ ತಗೊಳ್ಳಿ, ಓಕೆನಾ? ಇದನ್ನ ನೀವು ಬೇಕಾದ್ರೆ ಒಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋರು ಆರಾಮಾಗಿ ಮಾಡ್ಕೋಬಹುದು. ನಾನು ಹೇಳ್ದಂಗೆ ಅಲ್ಲಿ ಹೋಗಿ ನೀವು ಬೇಕಾಗಿರೋ ಕಲರ್ಸ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಒಂದಷ್ಟು ಒಂದ್ 5 kg, 1 kg, 2 kg ಆ ಥರ ನಿಮ್ಗೆ ಕೆಪಾಸಿಟಿ ಎಷ್ಟಿದೆ ದುಡ್ಡು ಅಮೌಂಟು ಅದ್ರ ಮೇಲೆ ತಗೊಬಂದು ಮನೇಲೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಸೇಲ್ ಮಾಡ್ಬೋದು. ನೀವು ಅಕ್ಕಪಕ್ಕದವ್ರಿಗೆ ನಿಮ್ಗೆ ಗೊತ್ತಿರೋರ್ಗೆಲ್ಲ ಹೇಳಿದ್ರೆ ಆರಾಮಾಗಿ ತಗೋತಾರೆ. ತಗೊಳಲ್ಲ ಅಂತ ಅನ್ಕೋಬೇಡಿ. ಒಂದಷ್ಟು ಅಂದ್ರೆ ನೀವು ಒಂದ್ 5 ಪೀಸ್ 10 ಪೀಸ್ ಮಾಡಬಾರ್ದು, ಒಂದ್ 50 ಪೀಸು 100 ಪೀಸ್ವರೆಗೂ ರೆಡಿ ಮಾಡ್ಬೇಕು. ಅವಾಗ್ಲೇ ಅದು ಬಿಸ್ನೆಸ್ ಅನ್ಸ್ಕೊಳ್ಳೋದು. ನೀವು ಒಂದ್ 2 ಪೀಸ್ 3 ಪೀಸ್ ಮಾಡ್ಬಿಟ್ಟು ತೋರ್ಸಿದ್ರೆ ಯಾರು ಒಪ್ಪಲ್ಲ. ಅಟ್ಲೀಸ್ಟ್ ಒಂದು 50 ಪೀಸು, ಒಂದ್ 20ರಿಂದ ಒಂದ್ 50 ಪೀಸ್ ರೆಡಿ ಮಾಡಿದ್ರೆ ಅವಾಗ ಕಲರ್ಸ್ಗಳಿದ್ರೆ ಇದು ನಮ್ ಸೀರೆಗೆ ಮ್ಯಾಚ್ ಆಗುತ್ತೆ, ಇಲ್ಲ ಇದಾಗುತ್ತೆ ಅನ್ನೋದು ತಗೋತಾರೆ. ಆಮೇಲೆ 2 ಸೈಜಲ್ಲಿ ಮಾಡ್ಬೇಕು, 3 ಸೈಜಲ್ಲೂ ಮಾಡ್ಬೋದು. ಒಂದು 6 ಪೀಸು, ಒಂದು 8 ಪೀಸು, ಒಂದು 10 ಪೀಸು. 10 ಪೀಸ್ ಏನಕ್ಕಪ್ಪ ಅಂದ್ರೆ ಜಾಸ್ತಿ ದಪ್ಪ ಇರೋರ್ಗೆ ಬೇಕಾಗುತ್ತೆ. ಆ ತರದ ಒಂದ್ 2 ಕಲರ್ 3 ಕಲರಲ್ಲಿ ಮಾಡಿಟ್ಕೊಂಡ್ಬಿಟ್ರೆ ನೀವು ಬ್ಲಾಕು, ವೈಟು, ಮೆರೂನು ಆ ತರದ್ರಲ್ಲಿ ರೆಗ್ಯುಲರ್ ಆಗಿ ಯಾರಾದ್ರೂ ಇವಾಗ ದಪ್ಪ ಇರೋರು ಕೇಳೇ ಕೇಳ್ತಾರೆ, ಸಿಗೋದೇ ಇಲ್ಲ ಆಚೆ ಕೆಲವೊಂದ್ ಕಡೆ ದೊಡ್ಡ ಸೈಜು. ಅಂತ ಟೈಮಲ್ಲಿ ಅಂದ್ರೆ ಜಾಸ್ತಿ ಮಾಡಬಾರ್ದು, ದೊಡ್ಡ ಸೈಜ್ ಸ್ವಲ್ಪ ಮಾಡ್ಕೊಳ್ಳಿ, ಇವೆಲ್ಲಾನು ಜಾಸ್ತಿ ಮಾಡಿ ಇಟ್ಕೊಳ್ಳಿ. ಆವಾಗ ಮಾಡಿದಾಗ ಏನಾಗುತ್ತೆ ನಿಮ್ಗೆ ಆ ತರದ್ದು ಕಸ್ಟಮರ್ ಬಂದಾಗಲೂ ಅದಕ್ಕೆ ಜಾಸ್ತಿನೂ ದುಡ್ಡು ತಗೋಬಹುದು. ಆಮೇಲೆ ಹೊರಗಡೆ ಎಲ್ಲೂ ಸಿಗಲ್ಲ ಆ ತರದ್ದು ದೊಡ್ಡ ಸೈಜು. ಇಲ್ಲ ನೀವು ಆರ್ಡರ್ ತಗೊಂಡು ಸ್ಟಿಚ್ ಮಾಡ್ಕೊಡ್ಬೋದು, ಏನ್ ತೊಂದ್ರೆ ಇಲ್ಲ. ನೀವೇನ್ ಸ್ಟಿಚ್ ಮಾಡ್ತೀರಾ ಅದೇ ರೇಟ್ಗೆ ಕೊಡ್ತೀನಿ, ಹೊಲ್ಕೊಡ್ತೀನಿ, ನೀವು ಕೊಡಿ ಆರ್ಡ್ರು ಅಂತ ಬೇಕಾದ್ರೆ ತಗೋಬೋದು. ಇಲ್ಲ ಇವಾಗ ನೀವೇನ್ ಲಂಗ ಕೇಳಿರ್ತೀರ ಅದಕ್ಕೊಂದು 10-20 ಎಕ್ಸ್ಟ್ರಾ ಹೇಳಿ, ಒಂದ್ 50 ರೂಪಾಯಿನ ಎಕ್ಸ್ಟ್ರಾ ಹೇಳಿ ತಗೋಬೋದು. ಯಾಕಂದ್ರೆ ದೊಡ್ಡ ಸೈಜ್ ಲಂಗ ಆಗಿರೋದ್ರಿಂದ ತಗೋತಾರೆ. ಅದು ಹೇಳ್ಬೇಕು ನೀವು, ಅದು ಎಕ್ಸ್ಪ್ಲೇನ್ ಮಾಡಿ ನಾವ್ ಹೇಗೆ ಹೇಳ್ತೀವಿ ಅದ್ರ ಮೇಲೆ ಹೋಗುತ್ತೆ, ಓಕೆನಾ? ನಾವ್ ಇದು ಹೇಳ್ಬೇಕು ಅವ್ರಿಗೆ, ಇದು ದೊಡ್ಡ ಲಂಗ, ದೊಡ್ಡ ಸೈಜು, ಎಲ್ಲೂ ಹೊರಗಡೆ ಸಿಗಲ್ಲ, ನಾವೇ ರೆಡಿ ಮಾಡೋದ್ರಿಂದ ಇಷ್ಟ ಆಗುತ್ತೆ ಮೇಡಮ್, ಹೋಗ್ಲಿ ಒಂದ್ 10 ರೂಪಾಯಿ ಕಮ್ಮಿ ಕೊಡಿ ಅಂತ ನೀವು ಇದು ಮಾಡಿ ಕನ್ವಿನ್ಸ್ ಮಾಡ್ಬೇಕು ಅವ್ರನ್ನ, ಓಕೆನಾ? ಮಾತಾಡ್ತಾ ಇದ್ರೆ ಇನ್ನು ವಿಡಿಯೋ ಲೆಂತಿ ಆಗುತ್ತೆ, ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ನಿಮ್ಗೆ ತೋರಿಸಿದ್ದಷ್ಟೇನೆ ಇದು, ಇದ್ರಲ್ಲೇ ನಾನು ಇವಾಗ ತೋರಿಸ್ತೀನಿ. ಆದ್ರೆ ನೀವು ಪೀಸ್ ತಗೊಳ್ಳುವಾಗ ಇದೇ ತರದ ಪೀಸ್ ಸಿಗಲ್ಲ ನಿಮ್ಗೆ, ಮಾಮೂಲಿ ಅಂಗಡಿಗಳಲ್ಲಿ ಸಿಗೋದು, ಮಾಮೂಲಿ ಇವಾಗ ಡ್ರೆಸ್ಗಳಿಗೆಲ್ಲ ಹೊಲಿತೇವೆ ಆ ತರ ಬರುತ್ತೆ, ಓಕೆನಾ? ಅದೆಷ್ಟು ಉದ್ದ ಇರುತ್ತೆ ಅದ್ರಲ್ಲಿ ನೋಡ್ಕೊಂಡು ನಿಮ್ಮ ಅಳತೆಗೆ ಮಾಡ್ಕೋಬೇಕು. ನಾನು ಇದ್ರಲ್ಲಿ ಮಾಮೂಲಿ ತೋರಿಸ್ಕೊಡ್ತೀನಿ, ಓಕೆನಾ? ಇವಾಗ ಪೀಸ್ ತರಕ್ ನನ್ಗೆ ಹೋಗಕ್ ಟೈಮು ಇಲ್ಲ, ಹೆಂಗಿದ್ರು ಇಲ್ಲೇ ಇದೆಯಲ್ಲ, ವೇಸ್ಟ್ ಆಗುತ್ತೆ ಇದೆಲ್ಲ, ಇನ್ನೂ ಒಂದಷ್ಟಿದೆ. ಹಂಗಾಗಿ ನಾನು ಇದು ಡ್ರೆಸ್ಗಳು ಹೊಲ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇವೆಲ್ಲ ಟಾಪ್ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ. ಲೆಗ್ಗಿನ್ಸ್, ಇದು ಲೆಗ್ಗಿನ್ಸ್ ಇರುತ್ತೆ, ಇಲ್ಲ ಪಟೇಲ ಪ್ಯಾಂಟ್ ಯಾವ್ದಾರು ಮ್ಯಾಚ್ ಮಾಡಿ ಹಾಕೋಬಹುದು. ಹಂಗಾಗಿ ಹೊಲಿಯಕ್ ಟೈಮ್ ಇಲ್ಲ ನಂಗೆ.
ಇದಕ್ಕೆ ಆಮೇಲೆ ಲೈನಿಂಗು ಬೇಕಾಗಿಲ್ಲ, ಹಾಗೇನೆ ಸ್ಟಿಚ್ ಮಾಡ್ಕೋಬಹುದು. ಇಲ್ಲ ನಿಮ್ಗೆ ಕಂಫರ್ಟಬಲ್ ಆಗಲ್ಲ ಅಂದ್ರೆ ಲೈನಿಂಗ್ ಹಾಕೋಬಹುದು, ಇಲ್ಲ ಹಾಗೇನೆ ಸ್ಟಿಚ್ ಮಾಡ್ಕೋಬಹುದು. ಒಬ್ಬರಿಗೆ ಲೈನಿಂಗ್ ಹಾಕ್ಲಿಲ್ಲ ಅಂದ್ರೆ ಏನೋ ಒಂಥರ ಆಗುತ್ತೆ. ಲೈನಿಂಗ್ ಹಾಕೊಂಡ್ರು ಚೆನ್ನಾಗಿರುತ್ತೆ, ಲೈನಿಂಗ್ ಇಲ್ಲ ಅಂದ್ರೂ ಹಾಕೋಬಹುದು, ಹಾಕೊಳ್ದೇನೆ ಯೂಸ್ ಮಾಡೋರ್ಗೆ ಹಾಕೋಬಹುದು, ಓಕೆನಾ? ಇದಿಷ್ಟು ಈ ತರ ಇದೆ. ಇವಾಗ ಇದ್ರಲ್ಲಿ ನಾನು ತಗೊಂಡು ಕಟ್ ಮಾಡಿ ತೋರ್ಸ್ಕೊಡ್ತೀನಿ, ಓಕೆನಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟ್ಗೆ ನಾನು ನೀವು ಲಂಗಕ್ಕೆ ನೀವು ಮಾಮೂಲಿ ಇದ್ರಲ್ಲಿ ತಗೋಬೇಕು ಅಂದ್ರೆ 2 ಮೀಟರ್ ತಗೊಳ್ಳಿ, ಓಕೆನಾ? 2 ಮೀಟರ್ ತಗೊಂಡ್ರೆ 2 7 ಪೀಸ್ ಲಂಗ, 6 ಪೀಸ್ 7 ಪೀಸ್ಗೆ, 6 ಪೀಸ್ಗಾದ್ರೆ ಕರೆಕ್ಟಾಗಿ ಆಗುತ್ತೆ 2 ಮೀಟ್ರು. ಅದ್ರಲ್ಲಿ ನೀವು ಸ್ವಲ್ಪ ಫ್ರಿಲ್ ಬೇಕಂದ್ರೆ ಒಂಚೂರು ಕಟ್ ಮಾಡ್ಕೊಂಡು ಬೆಲ್ಟ್ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ತೋರಿಸ್ತೀನಿ ಇವಾಗ. ಲಂಗಕ್ಕ ಇದು 8 ಪೀಸ್ ಲಂಗಕ್ಕಾದ್ರೆ 2.25 ತಗೋಬೇಕಾಗುತ್ತೆ, ಯಾಕಂದ್ರೆ ಅದಕ್ಕೆ ಫ್ರಿಲ್ಲು ಬೆಲ್ಟು ಎಲ್ಲ ಬೇಕು, ದೊಡ್ಡ ಸೈಜ್ ಆಗುತ್ತೆ, ಓಕೆನಾ? ಅಷ್ಟೇ ವ್ಯತ್ಯಾಸ. ಇದಕ್ಕೆ 2 ಮೀಟ್ರು, ಅದಕ್ಕೆ 2.25 ಮೀಟ್ರ್ ಬೇಕಾಗುತ್ತೆ. 6 ಪೀಸ್ಗೆ, ಸಾರಿ 6 ಪೀಸ್ಗೆ 2 ಮೀಟ್ರು, 7 8 ಪೀಸ್ಗೆ 2.25. ಅದು ಫ್ರಿಲ್ ಕೊಟ್ರೆ ನೀವು, ಫ್ರಿಲ್ ಬೇಡ ಅಂದ್ರೆ ಅದು 1/4 ಮೀಟ್ರ್ ಬೇಡ, ಇದಕ್ಕೂ ಬೇಕಾದ್ರೆ ಒಂದು 3/4 ಮೀಟ್ರಲ್ಲೇ 2 ಮೀಟರ್ ಒಳಗೆ ಒಂಚೂರು ಅಗಲ ಬರುತ್ತೆ, ಏನ್ ತೊಂದರೆ ಇಲ್ಲ. 2 ಮೀಟ್ರು 2.25 ಅಡ್ಜಸ್ಟ್ ಮಾಡಿ ಮಾಡಬಹುದು, ಏನ್ ತೊಂದರೆ ಇಲ್ಲ. ಆ ಫ್ರಿಲ್ ಏನು ಶುದ್ಧ ಬರುತ್ತಲ್ವಾ, ಏನ್ ತೊಂದರೆ ಇಲ್ಲ. ಬೇಕು ನಿಮ್ಗೆ ಅಂದ್ರೆ ಕೊಟ್ಕೊಳ್ಳಿ, ಇಲ್ಲ ಅಂದ್ರೆ ಅದ್ರ ಅವಶ್ಯಕತೆನೇ ಇಲ್ಲ. ನೀವೇ ಸ್ಟಿಚ್ ಮಾಡ್ಕೋತೀನಿ ಅಂದ್ರೆ ಅದೇನ್ ಬೇಕಾಗಿಲ್ಲ. ಕೆಳಗಡೆ ಫೋಲ್ಡ್ ಮಾಡ್ಕೊಂಡ್ರು ನಡೀತೀವಿ. ಇವಾಗ ಆ ತರದ ಲಂಗಗಳು ಬಂದಿದೆ, ಬೇಕು ಅಂದ್ರೆ ಇಲ್ಲೇ ಇದೆ ತೋರಿಸ್ತೀನಿ. ಕೆಳಗಡೆ ಸುಮ್ಮನೆ ಹಿಂಗ್ ಫೋಲ್ಡ್ ಮಾಡಿರ್ತಾರೆ, ಫ್ರಿಲ್ ಏನಿರಲ್ಲ, ಆ ತರದ್ದು ಇದೆ, ಓಕೆನಾ? ನಿಮ್ಗೆ ಇಷ್ಟ ಅದು. ನಿಮ್ಗೆ ಫ್ರಿಲ್ ಬೇಕು ಅಂದ್ರೆ ಫ್ರಿಲ್ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಹಾಗೇನೆ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಫೋಲ್ಡ್ ಮಾಡಿ ತೋರಿಸ್ತೀನಿ, ಇಲ್ಲ ಫ್ರಿಲ್ದು ಬೇಕು ಅಂದ್ರೆ ತೋರಿಸ್ತೀನಿ, ಅದ್ರಲ್ಲೇನಿಲ್ಲ. ನಿಮ್ಗೆ ಅರ್ಥ ಆಗ್ಲಿ ಅಂತ ಅದನ್ನು ತೋರಿಸ್ತೀನಿ, ಓಕೆನಾ? ಬನ್ನಿ, ಇದು ಎಷ್ಟು ಉದ್ದ ಇದೆ ನೋಡೋಣ. ನೋಡಿ, ಇದೆಲ್ಲ ಈ ತರ ದೊಡ್ಡ ದೊಡ್ಡ ತಾನಿರುತ್ತೆ ನೋಡಿ, ಈ ತರ ಸಖತ್ ಲೆಂತ್ ಇರುತ್ತೆ. ನೀವು ರೆಡಿ ಮಾಮೂಲಿ ಪೀಸ್ ತಗೊಂಡ್ರೆ ಇಷ್ಟು ಉದ್ದ ಬರಲ್ಲ, 40 ಇಂಚು 42 ಇಂಚ್ ಬರುತ್ತೆ ಅದು, ಓಕೆನಾ? 40, 38 ಇಲ್ಲ 40 ಒಳಗೆ ಬರುತ್ತೆ ಅದು. ನೋಡಿ, ಇದು ಬಂದ್ಬಿಟ್ಟು ಎಷ್ಟಿದೆ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಮ್ಗೆ 57 ಇಂಚ್ ಇದೆ, ಓಕೆನಾ? ಅಂದ್ರೆ 1.5 ಮೀಟರ್ ಉದ್ದ ಇದೆ. ನಮ್ಗೆ ಅಂಗಡಿಗಳಲ್ಲಿ ಸಿಗುವಂತದ್ದು ಇಷ್ಟುದ್ದ ಬರಲ್ಲ, ಅದು ಒಂದು 36 38 ಬರ್ಬೋದು, 38 40 ಒಳಗಡೆನೆ ಬರುತ್ತೆ, ಓಕೆನಾ? ನೀವು ಪೀಸ್ ತಗೊಳ್ಳೋದು 38ರಿಂದ 40 ಬರುತ್ತೆ, 40 ಇಂಚ್ ಬರುತ್ತೆ ನೋಡಿ. ಇನ್ನಿಷ್ಟು ದೊಡ್ಡದಿದೆ. ಹಂಗಾಗಿ ನಾನು ನಿಮ್ಗೆ ಹಂಗೆ ತೋರಿಸ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಬಟ್ಟೆ ದೊಡ್ಡದು ತೋರಿಸ್ಬಿಟ್ಟು ನಿಮ್ಗೆ ಆ ತರ ಪೀಸ್ ಸಿಕ್ಕಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ. ನಾನು ಹೇಳ್ದಂಗೆ 2 ಮೀಟರ್ ತಗೊಂಡ್ರೆ ಆರಾಮಾಗಿ ಆಗುತ್ತೆ. ಇದು 2 ಮೀಟರ್ ಕಟ್ ಮಾಡಿ ತೋರಿಸ್ತೀನಿ, ಕೆಳಗಡೆ ತೆಗೆದ್ಬಿಟ್ಟು ತೋರಿಸ್ತೀನಿ ಬಟ್ಟೆನ, ಓಕೆನಾ? 2 ಮೀಟರ್ಗೆ ಎಷ್ಟು ಬೇಕು ಅಷ್ಟು ತಗೊಂಡ್ಬಿಟ್ಟು ತೋರಿಸ್ತೀನಿ. ಸ್ವಲ್ಪ ಇದೆ, ಈಗ ಸುಮ್ಮನೆ ಹಂಗೆ ತೆಗೆದು ಬಿಡ್ತೀನಿ ಬೇಕು ಅಂದ್ರೆ. ನೋಡಿ, ಈ ತರ ಕಲರ್ ಆಗಿರೋದ್ರಿಂದ ಅದು ವಾಪಸ್ಸು ತಗೊಬಂದು ಹಾಗೆ ಇಟ್ಟಿದ್ದೇನೆ. ಹೆಂಗೋ ಇವಾಗ ನನಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋಕೆ ಯೂಸ್ ಆಗ್ತದೆ ಅಷ್ಟೇ.
ಓಕೆನಾ? ಆರಾಮಾಗಿ ನಿಮ್ಮ ಮನೆ ಹತ್ರನೇ ಸೇಲ್ ಮಾಡ್ಬೋದು. ಹೇಳ್ದಂಗೆ ಅಕ್ಕಪಕ್ಕದವ್ರಿಗೆ ಒಂದು ಬೋರ್ಡ್ ಹಾಕೊಂಡು ಈಗ ಈ ಥರ ನಾವೇ ರೆಡಿ ಮಾಡ್ತೀವಿ ಅಂದರೆ ಒಬ್ರಿಗೆ ಡಬಲ್ ಸ್ಟಿಚ್ ಹಾಕಿ ನೀಟಾಗಿ ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವೇ ರೆಡಿ ಮಾಡ್ತೀವಿ ಅಂದರೆ ಇನ್ನೂ ಖುಷಿಯಿಂದ ತಗೋತಾರೆ. ಓಕೆನಾ? ಆ ಥರ ಇದು 2 ಮೀಟರ್ ತಗೊಂಡಿದ್ದೀನಿ, ಈ ರೀತಿ ಇದೆ. ಇವಾಗ ಇದು ನಮಗೆ ಒಂದು 40 ಇಂಚ್ ಬರುತ್ತೆ ಅನ್ಕೊಳ್ಳೋಣ, ಅಷ್ಟು ತಗೋತೀನಿ. ಇದು ಲೆಂತ್ ಬಂದ್ಬಿಟ್ಟು 40 ಇಂಚ್ ಬರುತ್ತೆ. ಅದು ಮಾಮೂಲಿ ನಾವು ಮಾಮೂಲಿ ಬಟ್ಟೆ ತಗೊಂಡ್ರೆ 40 ಇಂಚ್ ಬರುತ್ತೆ. 40 ಇಂಚಿಗೆ ನಾನು ತಗೋತೀನಿ, ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ಅಷ್ಟೇನೆ. ಇವಾಗ ಜಾಸ್ತಿ ಇದೆ ಇದು. ಇವಾಗ ನೋಡಿ ಇಷ್ಟು ಜಾಸ್ತಿ ಇರೋದ್ರಿಂದ ಆಮೇಲೆ ನಿಮ್ಗೆ ಅನಿಸ್ಬೋದು ಇದೇನು ದೊಡ್ಡ ಬಟ್ಟೆ ತೋರಿಸ್ಬಿಟ್ರೆ ನಾವೆಲ್ಲಿಂದ ತರೋಣ ಇಂಥ ದೊಡ್ಡ ಬಟ್ಟೆನ ಅನ್ಕೋಬೋದು. ಅದಕ್ಕೆ ಬೇಡ, ಓಕೆನಾ? ನಾನು ಈ ಥರ ಅದನ್ನ ಚಿಕ್ಕದ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನಾನು ಮಾಮೂಲಿ 2 ಮೀಟ್ರ್ ಪೀಸ್ ಎಷ್ಟು ಬರುತ್ತೆ ಅಷ್ಟ್ರಲ್ಲಿ ತಗೊಂಡು ತೋರಿಸ್ತೀನಿ. ಅದೇ ನೀವು ಫ್ರಿಲ್ ಕೊಟ್ರೆ ಒಂಚೂರು ಆ ಕಡೆ ಈ ಕಡೆ ಆಗುತ್ತೆ, ಇಲ್ಲ ಅಂದ್ರೆ ಮಾಮೂಲಿ ಕೆಳಗಡೆ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ಈಸಿಯಾಗಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನಾವು ಅಂದ್ರೆ ರೆಡಿಮೇಡ್ ತಂದು ಸೇಲ್ ಮಾಡ್ತೀವಿ, ಯಾಕಂದ್ರೆ ನಮ್ಗೆ ಬಟ್ಟೆ ಹೊಲಿಯೋಕ್ಕೆ ಟೈಮ್ ಇಲ್ಲ. ಹಾಗಾಗಿ ಇದನ್ನ ಸ್ಟಿಚ್ ಮಾಡ್ಕೊಂಡು ಕುತ್ಕೊಳ್ಳೋಷ್ಟು ಪೇಷನ್ಸ್ ಇರಲ್ಲ. ಆಮೇಲೆ ಬ್ಲೌಸ್ ಕೊಡ್ಬೇಕಿರುತ್ತೆ ಅರ್ಜೆಂಟು, ಹಾಗಾಗಿ ಆಗಲ್ಲ. ಓಕೆನಾ? ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಳ್ಬೇಕು. ಇದೆಲ್ಲ ಕಾಣಿಸ್ತಿದ್ಯಾ? 2 ಫೋಲ್ಡ್ ಮಾಡಿ ಆಮೇಲೆ ಇದನ್ನ ಈ ತರ 4 ಫೋಲ್ಡ್ ಮಾಡ್ಕೋಬೇಕು. ಇದು ಕಲರ್ ಆಗಿದೆ, ಯಾಕೆಂದ್ರೆ ಇದು ಕಲರ್ ಆಗಿರೋದಕ್ಕೆ ಅದನ್ನ ಕಡಿಮೆ ಕೊಟ್ಟಿರೋದು. ಓಕೆನಾ? ಇಲ್ಲಿ ಬಂದ್ಬಿಟ್ಟು ನಾವು ನಮ್ಗೆ ಇದು 6 ಪೀಸ್ಗೆ ಬಂದ್ಬಿಟ್ಟು ಒಂದ್ 25 ಇದ್ರೆ ಸಾಕು. 25, ಇದು 30 ಇಂಚೆ ತಗೊಳ್ಳೋಣ, ಯಾಕಂದ್ರೆ ರೆಡಿಮೇಡ್ ಬಟ್ಟೆ ಎಷ್ಟಿರುತ್ತೆ ಅಷ್ಟಕ್ಕೆ ತೋರ್ಸ್ಕೊಡ್ತೀನಿ. 30 ಇಂಚು ಇಲ್ಲಿ ಬೇಕು ನಮ್ಗೆ ಲೆಂತು. ಇನ್ ಮಿಕ್ಕಿ ತೆಗೆದ್ಬಿಡೋಣ. ಇದು 5 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಓಕೆನಾ? 5 ಇಂಚಿಗೆ ಇಲ್ಲಿದೆ ನೋಡಿ, 5 ಇಂಚು ತಗೊಂಡಿದ್ದೀನಿ. 5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. 5 ಇಂಚು ಮಾರ್ಕ್ ಮಾಡ್ಕೊಂಡು ಇದು ಕಟ್ ಮಾಡ್ಕೊಂಡ್ಬಿಡೋಣ. ನಾನು ಹೇಳ್ದಂಗೆ ನಿಮ್ಗೆ ಬೇಕು ಅಂದ್ರೆ ಒಂದು 1/4 ಮೀಟ್ರ್ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ನೋಡಿ, ಇದು ಬೆಲ್ಟ್ಗೆ ಸೈಡ್ಗೆ ಇಟ್ಬಿಡೋಣ. ಈಗ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದೀವಲ್ಲ, ಇದು ಡಬಲ್ ಫೋಲ್ಡ್ ಇದೆ. ಡಬಲ್ 4 4 8 ಪೀಸ್ ಇದೆ. ಓಕೆನಾ?
ಇವಾಗ ಇದ್ರೆ 36 ತಗೊಂಡಿದ್ದೀನಿ. ಸ್ಟಿಚಿಂಗು ಎಲ್ಲ ಸೇರಿಸಿ 37 ಇದೆ. ಇಲ್ಲೊಂದು ಅರ್ಧ ಇಂಚು ಹೋಗುತ್ತೆ, ಕೆಳಗಡೆ ಒಂದು ಅರ್ಧ ಇಂಚು ಹೋದ್ರು, 1 ಇಂಚು ಹೋದ್ರೂ ನಮ್ಗೆ 35 ಬರುತ್ತೆ. ಓಕೆನಾ? ಇದು 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ, 4 ಫೋಲ್ಡಿಂಗ್ ಇದೆ. ಇವಾಗ ಬಂದ್ಬಿಟ್ಟು ಇದು 6 ಪೀಸ್ ಇಲ್ಲ 7 ಪೀಸ್ ಅಂತಾನೆ ಅನ್ಕೋಬಹುದು, ಚಿಕ್ಕದು ಇದು. ಇದಾದ್ಮೇಲೆ ದೊಡ್ಡದು ತೋರಿಸ್ತೀನಿ. ಇದಕ್ಕೆ ಬಂದ್ಬಿಟ್ಟು ನಾವು ಒಂದ್ ಸೈಡ್ ಬಂದ್ಬಿಟ್ಟು ಒಂದು 6 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? 6 ಇಂಚು ಸಾಕು. ಆಲ್ರೆಡಿ ನಾವು ಬೆಲ್ಟ್ ಕಟ್ ಮಾಡ್ಕೊಂಡಿದೀವಿ. ಮತ್ತೆ ಈ ಕಡೆ ಮೂಲೆ ಇರುತ್ತಲ್ಲ, ಈ ಕಡೆ ಮೂಲೆಯಿಂದ 6 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? 6 ಇಂಚಿಗೆ ಸಾಕು. ಇಲ್ಲಿಂದ ಇದನ್ನ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಇಷ್ಟೇನೆ ಇದ್ರಲ್ಲಿ ಇರೋದು, ಏನು ಇನ್ನೇನು ತೊಂದರೆ ಇಲ್ಲ. ಆದ್ರೆ ಫೋಲ್ಡಿಂಗ್ ಅಲ್ಲಿ ನಿಮ್ಗೆ ಡಿಫ್ರೆನ್ಸ್ ಬರುತ್ತೆ. ಇದು 6 ಪೀಸ್ ಬರುತ್ತೆ, ಇನ್ನೊಂದು ದೊಡ್ಡ ಪೀಸ್ ಬರುತ್ತೆ, ಅಷ್ಟೇನೆ ಡಿಫ್ರೆನ್ಸ್. ಆಮೇಲೆ ಸೊಂಟ ದೊಡ್ಡ, ಸ್ವಲ್ಪ ದೊಡ್ಡದು ಬರುತ್ತೆ ಸೊಂಟದ ಪಟ್ಟಿ, ಇದಕ್ಕೆ ಜಾಸ್ತಿ ತಗೋಬೇಕಾಗುತ್ತೆ. ಇವೆಲ್ಲ ಅಗಲ ಆಗೇ ಇರುತ್ತೆ. ಈ ಸೊಂಟದ ಮಾತ್ರ ಸ್ವಲ್ಪ ಅಗಲ ತಗೋಬೇಕು, ಯಾಕಂದ್ರೆ ದೊಡ್ಡ ಪೀಸ್ ಆದ್ಮೇಲೆ ಅಗಲ ಬೇಕಲ್ವಾ, ಅದಕ್ಕೆ. ಇವಾಗ ಇದಿಷ್ಟೇನೆ. ಇವಾಗ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಓಕೆ, ಈ ರೀತಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದು ಕಟ್ ಮಾಡ್ಕೋಬೇಕು. ಇಷ್ಟೇ. ಇದು ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಇದು ಕತ್ರಿ ಬೇರೆ ಸರಿ ಇಲ್ಲ. ಇದು ಬಟ್ಟೆ ಮಂದ ಇದೆ, ಬಟ್ಟೆ ಮಂದ ಇರುತ್ತೆ. ನೀವು ಪೆಟಿಕೋಟ್ದು ಬಟ್ಟೆ ತಗೊಂಡ್ರೆ ಮಂದ ಇರುತ್ತೆ, ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಓಕೆನಾ? ಇದು ಒಟ್ಟಿನಲ್ಲಿ ಪೆಟಿಕೋಟ್ಗೆ ಆಗುವಂಥದ್ದೇ ಲಂಗ ಇದು, ಮಂದ ಇದೆ. ಓಕೆ, ಇವಾಗ ಇದಿಷ್ಟು ಕಟ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಬಂತು. ಓಕೆನಾ? ಇವಾಗ ಇದನ್ನ ಈ ರೀತಿ ತಗೋಬೇಕು, ತೋರಿಸ್ತೀನಿ. ಇವಾಗ ಇದನ್ನ ಈ ರೀತಿ ಬರುತ್ತೆ ಲೆಕ್ಕ. ಇವಾಗ ಯಾವ ರೀತಿ ಇದು ಅಡ್ಜಸ್ಟ್ ಮಾಡ್ಕೊಳ್ಳೋದು ತೋರಿಸ್ತೀನಿ. ಸೈಡ್ಗೆ ಇಟ್ಬಿಡೋಣ ಫಸ್ಟು. ಇವಾಗ ಇದು ಎರಡು ಜಾಯಿಂಟ್ ಇರುತ್ತಲ್ಲ, ಇದು ತಗೊಳ್ಳೋಣ. ಇವಾಗ ಇದನ್ನ ಈ ರೀತಿ ಇಟ್ಟುಕೊಳ್ಳಿ, ಈ ರೀತಿ ಓಪನ್ ಮಾಡಿ. ಓಕೆನಾ? ಈ ರೀತಿ ಬಂತು. ಈಗ ಇವೆರಡು ಪೀಸ್ ತಗೋಬೇಕು. ಈ ಕಡೆ ಎರಡು ಪೀಸ್, ಈ ಕಡೆ ಎರಡು ಪೀಸ್ ಬರುತ್ತೆ. ಇದರಲ್ಲಿ ಸ್ಟ್ರೇಟ್ ಇರೋದು ಇಲ್ಲಿಗೆ ಬರಬೇಕು. ಸ್ಟ್ರೇಟ್ ಇರುತ್ತಲ್ಲ, ನಾವು ಈ ಕಡೆ ಇಟ್ಟಿದ್ವಲ್ಲ ಸ್ಟ್ರೇಟು, ಅದನ್ನ ಈ ಕಡೆ ಇಟ್ಕೊಳ್ಳಿ. ಕ್ರಾಸ್ ಆಗಿರೋದು ಈ ಕಡೆ ಲಾಸ್ಟಿಗೆ ಬರಬೇಕು. ಇದ್ರಲ್ಲೂ ಅಷ್ಟೇನೆ ಸ್ಟ್ರೇಟ್ ಆಗಿರೋದು ಈ ರೀತಿ ಇಟ್ಕೊಳ್ಳಿ. ನೋಡಿ, ಸ್ಟ್ರೇಟ್ ಆಗಿರೋದು ಈ ರೀತಿ ಬರಬೇಕು.
ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಈ ರೀತಿ ಬರುತ್ತೆ, ಓಕೆನಾ? ಇಷ್ಟೇ ನೋಡಿ, ಗೊತ್ತಾಯ್ತಾ? ಈ ರೀತಿ ಬರಬೇಕು. ಇದೆ ನೋಡಿ ಪೆಟಿಕೋಟ್ ನೆಕ್ಸ್ಟ್ ನೀಟಾಗಿ ಕಾಣಿಸ್ತಾ ಇದೆ. ನಾವಿಲ್ಲಿ ಆಲ್ರೆಡಿ ಬೆಲ್ಟ್ ಕಟ್ ಮಾಡ್ಕೊಂಡಿದೀವಲ್ಲ, ನೀಟಾಗಿ ಇದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ಇಷ್ಟಕ್ಕೆ. ನೋಡಿ ಈ ರೀತಿ ಇದು ಈ ರೀತಿ ಬರುತ್ತೆ. ಈ ರೀತಿ ಇಲ್ಲ ಚೆನ್ನಾಗಿರೋ ಪೀಸ್ ಎಲ್ಲದು ಇದೆ ಈ ತರ ಬರುತ್ತೆ, ಓಕೆನಾ? ಇದು ಪೆಟಿಕೋಟ್ದು. ಇನ್ನು ಫ್ರಿಲ್ ಬೇಕು ಅಂದ್ರೆ ಚಿಕ್ಕದಾಗಿ ನೀವು ಫ್ರಿಲ್ ಕೊಟ್ಕೋಬಹುದು, ಅದೇನ್ ತೊಂದರೆ ಇಲ್ಲ. ಇದಿಷ್ಟೇ. ಇವಾಗ ಇದನ್ನ ಹೇಗ್ ಸ್ಟಿಚ್ ಮಾಡಿ ತೋರ್ಸೋದು ಬೇಕಾದ್ರೆ ತೋರ್ಸ್ಕೊಡ್ತೀನಿ. ಇದು ಕಟ್ ಮಾಡ್ಕೋಬೇಕು, ಈ ರೀತಿ ಬರುತ್ತೆ. ಇದು 6 ಪೀಸ್ ಲಂಗ, ಓಕೆನಾ? ಇಲ್ಲಿ ಸೊಂಟದ ಅಳತೆ ಚಿಕ್ಕದ್ ತಕೊಂಡು ಮಾಡ್ಕೊಂಡ್ರೆ 6 ಪೀಸ್ ಆಗುತ್ತೆ. ಈ ಸೊಂಟದ ಅಳತೆ ಸ್ವಲ್ಪ ದೊಡ್ಡದ್ ಮಾಡ್ಕೊಂಡ್ರೆ 7-8 ಪೀಸ್ ಆಗುತ್ತೆ ಅಷ್ಟೇನೆ. ಇವಾಗ ಇದಿಷ್ಟು ಪೀಸ್ ಅಲ್ಲದೆ ಇನ್ನೊಂದ್ 2 ಪೀಸ್ ಎಕ್ಸ್ಟ್ರಾ ಸೇರ್ಸ್ಕೊಂಡ್ರೆ 10 ಪೀಸ್ ಆಗುತ್ತೆ. ಅಂದ್ರೆ ದೊಡ್ಡ ಸೈಜ್, ಬಿಗ್ ಸೈಜ್ ಅವ್ರಿಗೆ ಯೂಸ್ ಆಗುತ್ತೆ ಅಷ್ಟೇನೆ, ಇನ್ನೇನು ತೊಂದರೆ ಇಲ್ಲ. ಸದ್ಯಕ್ಕೆ ಇವಾಗ ನೀವು ಇದು 6 ಪೀಸ್, ಓಕೆನಾ? 6 ಪೀಸ್, ಇದಕ್ಕೆ ಇನ್ನೊಂದ್ 2 ಪೀಸ್ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡ್ರೆ 8 ಪೀಸ್ ಆಗುತ್ತೆ. ಅದು ತೋರಿಸ್ತೀನಿ, ಅದಕ್ಕೆ ಸುಮ್ಮನೆ ಮಾರ್ಕ್ ಅದನ್ನು ತೋರಿಸ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇವಾಗ ಇದಕ್ಕೆ ಸೊಂಟದ ಸುತ್ತಳತೆ ಬಂದ್ಬಿಟ್ಟು ನಮ್ಗೆ ಇಲ್ಲಿ ಸ್ಟಿಚಿಂಗ್ ಎಲ್ಲ ಹೋಗಿ 20 ಎಷ್ಟು ಇಲ್ಲಿಂದ ಇಲ್ಲಿ 1 ಇಂಚು ಹೋಗುತ್ತೆ, ಇಲ್ಲೊಂದು ಇಂಚು ಹೋಗುತ್ತೆ, 2 ಇಂಚು ಹೋಗುತ್ತೆ, ಇಲ್ಲೂ 1 ಇಂಚು, ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು ಹೋಗುತ್ತೆ, 2 3 3 ಇಂಚು ಹೋಗುತ್ತೆ. ನಿಮ್ಗೆ 21 ಇಂಚು ರೆಡಿ ಸಿಗುತ್ತೆ, 20 21 ಇಂಚು ಸಿಗುತ್ತೆ, ಓಕೆನಾ? 20 ಇಲ್ಲ 21 ಇಂಚು ರೆಡಿ ಸಿಗುತ್ತೆ ನಿಮ್ಗೆ ಮಿನಿಮಮ್. ಚಿಕ್ಕ ಸೈಜ್ ಅವ್ರಿಗೆ ನಾನು ಹೇಳಿದ್ನಲ್ಲ 7 ಪೀಸ್ ಅವ್ರಿಗೆ 20ರಿಂದ ಸಾಕು, ಓಕೆನಾ? ಇದು 20 ಇಂಚು, ಇದು ರೆಡಿ ಆಯ್ತು. ಇವಾಗ ನಾನು ಹೇಳಿದ್ನಲ್ಲ ಇದನ್ನ ಅಟ್ಯಾಚ್ ಮಾಡಿ ಸ್ಟಿಚಿಂಗ್ ಮಾಡೋದು ಬೇಕಂದ್ರೆ ತೋರ್ಸ್ಕೊಡ್ತೀನಿ, ಓಕೆನಾ? ಇದಾಯ್ತು. ಇದನ್ನ ನೀಟಾಗಿ ಹೀಗೆ ಜೋಡಿಸ್ಕೊಳ್ಳಿ. ಹೇಳ್ದಂಗೆ ಇದ್ರಲ್ಲಿ ಮಾತ್ರ ಇಲ್ಲಿ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದ್ರೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಸ್ಟ್ರೇಟ್ ಇರೋದು ಇಲ್ಲಿಗೆ ಬರ್ಬೇಕು, ಓಕೆನಾ? ಇಲ್ಲಿಗೆ ಇಲ್ಲಿಗೆ ಬರ್ಬೇಕು ಸ್ಟಿಚಿಂಗ್. ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದ್ರೆ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿಗೆ ಬರ್ಬೇಕು. ನಿಮ್ಗೆ ಅಷ್ಟು ಕನ್ಫ್ಯೂಸ್, ಇನ್ನೂ ಕನ್ಫ್ಯೂಸ್ ಆಗುತ್ತೆ ಅನ್ನೋದು ಈ ತರ ಪಿನ್ ಹಾಕೊಳ್ಳಿ, ಓಕೆನಾ? ಈ ರೀತಿ ಒಂದು ಪಿನ್ ಹಾಕೊಳ್ಳಿ, ಇಲ್ಲಿಗೆ ಸ್ಟಿಚಿಂಗ್ ಬರ್ಬೇಕು ಅನ್ನೋದು ನಿಮ್ಗೊಂದು ಲೆಕ್ಕ ಸಿಗುತ್ತೆ, ಇಲ್ಲೇ ಸ್ಟಿಚ್ ಮಾಡ್ಬೇಕು ಅನ್ನೋದು, ಓಕೆನಾ? ಇದಿಷ್ಟೇ, ಇದು 7 ಪೀಸ್ದು. ಮತ್ತೆ ಇದು ಪೀಸ್ ನಾನು ಹೇಳ್ದಂಗೆ ಫ್ರಿಲ್ ಕೊಡೋದಕ್ಕೆ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು. ಈಗ 8 ಪೀಸ್ ತೋರಿಸ್ಕೊಡ್ತೀನಿ. ಇದು ಅರ್ಥ ಎಷ್ಟಾಗಿದೆ ಅಂತ ನನ್ಗಂತೂ ಗೊತ್ತಿಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ನಾನು ಇನ್ನೂ ಒಂದು ಪೀಸ್ ಬೇಕಾದ್ರೆ ಕಟ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ?
ಅಷ್ಟು ಒಂದು ಲಂಗ ಎರಡು ಲಂಗ ಹೊಲಿಯೋಕೆ ಕಷ್ಟ ಆಗುತ್ತೆ. ಆಮೇಲೆ ಒಂದು 10 ಲಂಗ ಹೊಲಿಯೋಕ್ಕೆ ನೀವೇ ಹೇಳ್ತೀರ, ಬೇರೆಯವ್ರಿಗೂ ಹೇಳ್ಕೊಡೋ ಥರ ಆಗಿರ್ತೀರ, ಓಕೆನಾ? ಇದು 2 ಮೀಟರ್ ತಗೋತೀನಿ, ಹಿಂಗೆ ಮಾಡಿ ತೋರಿಸ್ಕೊಡ್ತೀನಿ. ಅದನ್ನು ಬೇಕು ಅಂದರೆ ಅದನ್ನು ಸೇಲ್ ಮಾಡ್ಬೋದು ನೀವು ಆರಾಮಾಗಿ. ಮಕ್ಕಳು ಪೆಟಿಕೋಟನ್ನು ತಗೋತಾರೆ. ಅದನ್ನ ಯಾವಾಗಪ್ಪ ಅಂದರೆ ಬೇಸಿಗೆ ಕಾಲದಲ್ಲಿ ಮಾಡಬೇಕು. ಯಾಕೆಂದ್ರೆ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಸೆಕೆ ಇರುತ್ತಲ್ಲ, ಅಂಥ ಟೈಮಲ್ಲಿ ಮಕ್ಕಳೆಲ್ಲ ಈ ಥರ ಪೆಟಿಕೋಟ್ಗಳನ್ನ ಯೂಸ್ ಮಾಡ್ತಾರೆ, ಓಕೆನಾ? ಹೊಲ್ದು ಇಟ್ಕೊಂಡು ಆ ಟೈಮಲ್ಲಿ ಸೇಲ್ ಮಾಡ್ಬೋದು. ನನಗೂ ಆ ಥರ ಎಲ್ಲ ಇದೆ, ಆದ್ರೆ ನನಗೆ ಟೈಮ್ ಸಾಕಾಗಲ್ಲ ಮಾಡ. ಇದು 8 ಪೀಸ್ ಲಂಗಕ್ಕೆ ಮಾಮೂಲಿ 2 ಮೀಟ್ರ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇದಕ್ಕೆ ಏನಪ್ಪ ಡಿಫ್ರೆನ್ಸು ಅಂದರೆ ಸೊಂಟದ ಪಟ್ಟಿ ಸ್ವಲ್ಪ ಅಗಲ ಬರುತ್ತೆ ಅಷ್ಟೇನೆ. 6 ಪೀಸಕ್ಕೆ ಬಂದ್ಬಿಟ್ಟು ಸೊಂಟ ಚಿಕ್ಕದು ಬರುತ್ತೆ, ಇದಕ್ಕೆ ಸ್ವಲ್ಪ ದೊಡ್ಡದು ಬರುತ್ತೆ. ಯಾಕಂದ್ರೆ ಅಗಲ ಬರುತ್ತಲ್ಲ, ಅದಕ್ಕೋಸ್ಕರ ಇದು ಸೊಂಟ ಅಗಲ ಬರಬೇಕು ಅಷ್ಟೇನೆ. ಅದಕ್ಕೆ 6 ಇಂಚ್ ಇಟ್ಕೊಂಡು ಇದಕ್ಕೆ 7.5 ಇಂಚ್ ಇಟ್ಕೋಬೇಕು ಅಷ್ಟೇನೆ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ನೋಡಿ, ಇದು 7.5 ಇಂಚ್ ಇಟ್ಕೊಳ್ಳಿ, ಈ ಕಡೆಯಿಂದ 7.5 ಇಂಚ್ಗೆ ಈ ಕಡೆ ಮಾರ್ಕ್ ಮಾಡ್ಕೊಳ್ಳಿ, ಇಷ್ಟೇನೆ ಇದು. ಇವಾಗ ಇಲ್ಲಿಂದ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ ಅಷ್ಟೇನೆ, ಇನ್ನೇನಿಲ್ಲ, ಓಕೆನಾ? ಇಷ್ಟೇ ಕರೆಕ್ಟಾಗಿ ಇದನ್ನ 7.5 ಇಂಚ್ಗೆ, ಅದು 6 ಇಂಚ್ಗೆ, ಇದು 1.5 ಇಂಚು ದೊಡ್ಡದು ತಗೊಳ್ಳಿ ಅಷ್ಟೇನೆ. ಆಯ್ತು. ಇದು ದೊಡ್ಡ ಪೀಸ್ ಆಗಿರೋದ್ರಿಂದ ನಾನು ಪೀಸ್ಗಳೇನು ತೋರಿಸಿಲ್ಲ. ನಾನು ಹೇಳಿದ್ನಲ್ಲ ಫಸ್ಟೇ, ಇದು ಬೆಲ್ಟ್ಗೆ 5 ಇಂಚ್ ತಗೊಳ್ಳಿ, ಸೊಂಟದ ಪಟ್ಟಿದು ಎಷ್ಟಿರುತ್ತೆ ಅಷ್ಟು ತಗೋಬೇಕಾಗುತ್ತೆ, ಓಕೆನಾ? ಇದನ್ನ ಈ ರೀತಿ ತಗೊಳ್ಳಿ, ಸೈಡ್ ಇಟ್ಕೊಳ್ಳಿ. ಇದೆರಡು ಜಾಯಿಂಟ್ ಇರುತ್ತಲ್ಲ, ಇದೇ ರೀತಿ ತಗೊಳ್ಳಿ. ಈ ರೀತಿ ಇಲ್ಲಿ ಹಿಂಗೆ ತೋರಿಸ್ತೀನಿ ನಿಮಗೆ, ಕನ್ಫ್ಯೂಸ್ ಆಗೋದು ಬೇಡ. ಈ ರೀತಿ ಬಂತಲ್ಲ. ಇವಾಗ ಇದಕ್ಕೆ ಆ ಸೈಡ್ ಈ ಸೈಡ್ ಬಂದ್ಬಿಟ್ಟು ಅದೇ ಸ್ಟ್ರೇಟ್ ಬಂದಿರುತ್ತೆ ನೋಡಿ. ಇವಾಗ ಈ ರೀತಿ ಇದೆಯಲ್ಲ, ಚಿಕ್ಕ ಚಿಕ್ಕದು ಮೇಲ್ಗಡೆ ಬರಬೇಕು. ನಾವೇನ್ ಚಿಕ್ಕದ್ ಮಾಡ್ತೀವಿ ಉಲ್ಟಾ ಮಾಡಿ ಮೇಲ್ಗಡೆ ಮಾಡ್ಕೋಬೇಕು, ಅದ್ರ ಕೆಳಗಡೆ ಮಾಡ್ಕೊಂಡ್ರೆ ಸ್ವಲ್ಪ ಸರಿಯಾಗಿರಲ್ಲ. ಮತ್ತೆ ಈ ಸ್ಟ್ರೇಟ್ ಒಳಗೆ ಬಂದಿರುತ್ತಲ್ಲ, ಅದನ್ನ ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಈ ತರ ಕ್ರಾಸ್ ಆಗಿರೋದು ಆ ಕಡೆ ಹೋಗ್ಬೇಕು, ಓಕೆನಾ? ಇವಾಗ ಇಲ್ಲಿ ಈ ಕಡೆನೂ ಹಾಗೇನೆ, ಇದು ಸ್ಟ್ರೇಟ್ ಆಗಿರೋದು ಇಲ್ಲಿಗೆ ಬರ್ಬೇಕು ನೋಡಿ, ಎಷ್ಟಾಗಲ ಬಂತು, ಓಕೆನಾ? ಇಷ್ಟೇ. ಇಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡ್ಕೊಂಡ್ರೆ ನಮಗೆ ಇದು ಬಂದ್ಬಿಟ್ಟು ಇದು 8 ಪೀಸ್ ಲಂಗ, ಓಕೆನಾ? ಇದು ಸ್ಟಿಚಿಂಗ್ ಮಾಡಾದ್ಮೇಲೆ ತೋರಿಸ್ತೀನಿ, ಬೇಕಾದ್ರೆ ಸ್ಟಿಚಿಂಗು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಮಾಮೂಲಿ ಇಲ್ಲೇ ಇದೆ ಇದು, ಇದಲ್ಲ ಸಾರಿ, ಇದಿದೆ ನೋಡಿ. ಇದು 6 ಪೀಸ್ ಲಂಗ ಬೆಲ್ಟು.
ಆಲ್ರೆಡಿ ಇದು ಪಿನ್ನೆಲ್ಲ ಹಾಕಿಟ್ಟಿದ್ದೀನಿ ನೋಡಿ, ಕನ್ಫ್ಯೂಸ್ ಆಗಬಾರ್ದು ಅಂತ ಇದು ಪಿನ್ ಹಾಕಿದ್ದೀನಿ. ಯಾಕೆಂದ್ರೆ ನೀವು ಹೊಲೆಯವರು ಪಿನ್ ಹಾಕೊಂಡ್ಬಿಟ್ರೆ ನಮ್ಗೆ ಅಲ್ಲೇ ಸ್ಟಿಚ್ ಮಾಡಬೇಕು ಅನ್ನೋದು ಒಂದು ಐಡಿಯಾ ಸಿಗುತ್ತೆ ಅಂತ. ಇದು 6 ಪೀಸು, ಇದು 7 ಪೀಸು, ಓಕೆ, ಇದು 8 ಪೀಸು, ಓಕೆನಾ. ಇವು ರೆಡಿಮೇಡಲ್ಲೆಲ್ಲ 7 ಪೀಸ್ 8 ಪೀಸ್ ಅಂತ ಹಾಕಿರ್ತಾರೆ. ಅದಕ್ಕೆ ಇದಕ್ಕೂ ಒಂದು 2 ಇಂಚ 3 ಇಂಚ ಚಿಕ್ಕದು ದೊಡ್ಡದಿರುತ್ತೆ ಅಷ್ಟೇನೆ. ಹಂಗಾಗಿ ನೋಡಿ, ಈ ತರ ಬಟ್ಟೆ ತಂದು ನೀವೇ ಹೊಲ್ಕೋಬೋದು, ಫ್ರೀ ಆಗಿರುತ್ತೆ, ಚೆನ್ನಾಗಿರುತ್ತೆ, ಗಟ್ಟಿಗೆ ಇರುತ್ತೆ, ಆಮೇಲೆ ಬಾಳಕೆ ಬರುತ್ತೆ. ನಾನು ಹೇಳ್ದಂಗೆ ನೀವೇ ತಗೊಬಂದ್ ಬೇಕಾದ್ರೆ ಇದನ್ನೇ ಒಂದು ಬಿಸ್ನೆಸ್ ತರ ಕನ್ವರ್ಟ್ ಮಾಡ್ಕೊಂಡು ಸೇಲ್ ಮಾಡ್ಬೋದು. ಯಾಕಂದ್ರೆ ಇದು ಬೇರೆ ತರ ಅಲ್ಲ, ಪೆಟಿಕೋಟ್ ಅಂತ ಎಲ್ಲರೂ ಯೂಸ್ ಮಾಡ್ತಾರೆ, ನೈಟಿ ಒಳಗೆ ಹಾಕೋತಾರೆ, ಸೀರೆಗೆ ಹಾಕೋತಾರೆ, ಮ್ಯಾಚಿಂಗ್ ಹಾಕೋತಾರೆ, ಹಂಗೆಲ್ಲ ಇರೋದ್ರಿಂದ ನೀವು ಆರಾಮಾಗಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನೋಡಿ, ಈ ತರ ಇರೋದನ್ನ, ಈ ತರ ಅಂಚು ಇರೋದನ್ನ ಈ ತರ ಬೆಲ್ಟ್ಗೆ ಯೂಸ್ ಮಾಡ್ಕೋಬೋದು, ಓಕೆನಾ. ಈ ರೀತಿ ಬರುತ್ತೆ. ನಾನು ಇವಾಗ ಇದು ಸ್ಟಿಚ್ ಮಾಡಿ ತೋರಿಸ್ತೀನಿ. ಬೇಕಂದ್ರೆ ನಿಮ್ಗೆ ಒಂದು ಫ್ರಿಲ್ ಇಡ್ತೀನಿ, ಒಂದು ಫ್ರಿಲ್ ಇಡಲ್ಲ, ಎರಡು ತೋರಿಸ್ತೀನಿ. ನಿಮ್ಗೆ ಯಾವ ತರ ಬೇಕೋ ಆ ತರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಮಾಮೂಲಿ ಕಟಿಂಗ್ ಎಲ್ಲ ಹೀಗೆ ಇರುತ್ತೆ. ಬಟ್ಟೆ 1/4 ಮೀಟರ್ ಜಾಸ್ತಿ ತಗೊಂಡ್ರೆ ನೀವು ಫ್ರಿಲ್ಗೆ ಅಡ್ಜಸ್ಟ್ ಮಾಡ್ಕೋಬಹುದು. ಇಲ್ಲ ನೀವು ತುಂಡ ಇದ್ರೆ ಕುಳ್ಳುಕಿರೋರಾದ್ರೆ ಇದ್ರಲ್ಲೇ ತಗೊಂಡ್ ಮಾಡ್ಕೋಬಹುದು. ತೊಂದ್ರೆ ಕುಳ್ಳುಕಿರೋರ್ಗೆ ಸಾಕು, ಉದ್ದ ಇರೋರ್ಗ ನಮ್ಮಂತ ಹೈಟ್ ಆಗಿರೋರ್ಗಂದ್ರೆ ಎಕ್ಸ್ಟ್ರಾ ತಗೋಬೇಕಾಗುತ್ತೆ 1/4 ಮೀಟರ್ ಫ್ರಿಲ್ ಬೇಕು ಅಂದ್ರೆ. ಇಲ್ಲ ಇದೇ ತರ ಸಾಕು ಅಂದ್ರೆ ಇಷ್ಟಕ್ಕೆ ಆಮೇಲೆ ಬೆಲ್ಟ್ ಕಟ್ ಮಾಡ್ಕೊಂಬಿಡಿ 2 ಮೀಟ್ರಲ್ಲಿ. ಇನ್ ಮಿಕ್ಕಿದ್ದನ್ನ 4 ಫೋಲ್ಡ್ ಮಾಡಿ, ಚಿಕ್ಕದ 6 ಪೀಸ್ ಆದ್ರೆ 6 ಇಂಚಿಗೆ ತಗೊಳ್ಳಿ, 7 ಪೀಸ್ ಆದ್ರೆ 7.5 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಮೂಲೆ ಆ ಕಡೆ ಮೂಲೆ ಎರಡು ಕಡೆನೂ ಮಾರ್ಕ್ ಮಾಡಿ, ಎರಡು ಈ ತರ ಜಾಯಿಂಟ್ ಮಾಡಿ ಕಟ್ ಮಾಡ್ಕೊಂಡು ಅದನ್ನ ಉಲ್ಟಾ ಮಾಡ್ಕೊಳ್ಳೋದು. ಜಾಯಿಂಟ್ ಮಾಡ್ಕೋತಿರಲ್ಲ, ಅದೆಲ್ಲ ಕನ್ಫ್ಯೂಸ್ ಆಗ್ಬಿಡೋದು. ಅದನ್ನ ನೀಟಾಗಿ ಚಿಕ್ಕದ್ ಕೆಳಗಡೆ ಇರುತ್ತೆ ತಿರ್ಗಾ ಮೇಲ್ ಮಾಡ್ಕೋಬೇಕು. ಈ ಕಡೆ ಚಿಕ್ಕದ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನ ತೆಗೆದು ಮೇಲ್ಗಡೆ ಮಾಡ್ಕೋಬೇಕು. ಇದು ಫಸ್ಟ್ ಸ್ಟ್ರೇಟ್ ಆಗಿರೋದು ಮೊದ್ಲು ಬರ್ಬೇಕು, ಮಧ್ಯದಕ್ಕೆ ಬರ್ಬೇಕು. ಎರಡು ಪೀಸನ್ನು ನೋಡಿ ಇಲ್ಲಿ ಓಪನ್ ಮಾಡಿಲ್ಲ, ಎರಡು ಮಧ್ಯೆ ಬರ್ಬೇಕು. ಮತ್ತೆ ಆ ಕಡೆ ಎರಡು ಸ್ಟ್ರೇಟ್ ಬಂದಿರೋದನ್ನ ಇಲ್ಲಿ ಜಾಯಿಂಟ್ ಮಾಡ್ಕೊಳ್ಳಿ. ಕ್ರಾಸ್ ಆಗಿ ಬಂದಿರೋದು ಆ ಕಡೆ ಹೋಗ್ಬೇಕು, ಈ ಕಡೆ ಆ ಕಡೆ ಬರ್ಬೇಕು, ಓಕೆನಾ. ಸ್ಟ್ರೇಟ್ ಆಗಿ ಬಂದಿರೋದು ಮಧ್ಯದಲ್ಲಿ ಈ ಕಡೆ ಜಾಯಿಂಟ್ ಆಗ್ಬೇಕು. ಇದಿಷ್ಟೇ. ಅಕಸ್ಮಾತ್ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಎಷ್ಟಾಗುತ್ತೋ ಅಷ್ಟು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಬೇಕಾದ್ರೆ ಇನ್ನೂ ಒಂದು ವಿಡಿಯೋ ಮಾಡ್ತೀನಿ. ನನಗೆ ಟೈಮ್ ಫ್ರೀ ಆಗಿದ್ರೆ ನನಗೇನು ಇಲ್ಲ ವಿಡಿಯೋ ಮಾಡೋಕ್ಕೆ, ಆದರೆ ಟೈಮ್ ಇಲ್ಲ, ಕೆಲಸಗಳು ಜಾಸ್ತಿ ಇರೋದ್ರಿಂದ. ಇವಾಗ ನೀವು ಕೇಳ್ತಿದ್ದೀರಾ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿ ಒಂಚೂರು ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಓಕೆನಾ. Thank you for.